Channarayapatna ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ವೈದ್ಯ ಸ್ಕೂಲ್ ಆಫ್ ನರ್ಸಿಂಗ್ ಕಾಲೇಜು channarayapatna ಇವರ ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಗಣ್ಯರಿಗೆ ಅಭಿನಂದನಾ ಸಮಾರಂಭ ನಡೆಯಿತು.
Rajyotsava ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ತನ್ಮೂಲಕ ಈ ದಿನ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಒಂದು ಪ್ರಶಸ್ತಿಯನ್ನ ನೀಡಿ ಅವ್ರಿಗೆ ಇನ್ನೂ ಮುಂದೆ ಶುಭವಾಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ. ಬಂಧುಗಳೇ, ಎಸ್ ಆರ್ ಕಂಠಿ ಇವರು ಅವರಿಗೆ ಇನ್ನೂ ಶುಭವಾಗಲಿ, ಅತ್ಯುನ್ನತವಾಗಿರ್ತಕ್ಕಂಥ ಸಂಶೋಧನೆಗಳು ಅವರಿಂದ ನಡೀಲಿ, ಅವರಿಗೆ ಉನ್ನತವಾಗಿರ್ತಕ್ಕಂಥ ಪ್ರಶಸ್ತಿಗಳು ಲಭಿಸಲಿ ಅಂತೇಳಿ ಈ ಮೂಲಕ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ವೈದ್ಯ ಸ್ಕೂಲ್ ಆಫ್ ನರ್ಸಿಂಗ್ ಕೂಡ ಅವರಿಗೆ ಶುಭಾಶಯಗಳನ್ನ.
ನಂತರ ಸ್ವಾತಂತ್ರ್ಯ ಪೂರ್ವದಲ್ಲಿರ್ಬೋದು, ನಂತರದಲ್ಲಿರ್ಬೋದು, ಕನ್ನಡ ನಾಡಿಗೆ ಮೈಸೂರು ರಾಜ್ಯ ಅಂತಿದ್ದದ್ದನ್ನು ಅರಸು ಅವರ ಆಳ್ವಿಕೆಯ ಸಂದರ್ಭದಲ್ಲಿ ಕರ್ನಾಟಕ ಅಂತ ಹೇಳಿ ಮರುನಾಮಕರಣ ಆದದ್ದನ್ನು ಇತಿಹಾಸ ದಾಖಲಿಸಿದೆ. ಈ ಕರ್ನಾಟಕ ಮತ್ತು ಕನ್ನಡ ಅನ್ನುವಂತಹ ಶಬ್ದಗಳು ಈಗ ಕನ್ನಡ ಭಾಷೆಗೂ ಕರ್ನಾಟಕ ನಾಡಿನ ಇದೆ. ಕನ್ನಡ ಮೂಲತಃ ಭಾಷೆ ಹೆಸರಾಗಿರಲಿಲ್ಲ ಮಕ್ಕಳೇ, ನಿಮ್ಮ ಗಮನದಲ್ಲಿ ಅದಿರಲಿ. ಕನ್ನಡ ಅನ್ನುವಂತಹದ್ದು ಮೂಲತಃ ಈ ನಾಡಿನ ಪ್ರಾತಿನಿಧಿಕ ಶಬ್ದ ಆಗಿತ್ತು, ನೆಲದ ಹೆಸರಾಗಿತ್ತು. ಕರ್ ಪ್ಲಸ್ ನಾಡು ಕರ್ನಾಡು, ಕನ್ನಾಡು ಆಗಿ ಆ ಕನ್ನಾಡುವಿನ ಭಾಷೆಯೇ ಕನ್ನಡ ಭಾಷೆ ಆದದ್ದು. ಹಾಗಾಗಿ ಕನ್ನಡ ಅನ್ನುವಂತಹದ್ದು ಮೂಲತಃ ನಾಡಿನ ಭಾಷೆ ಹೆಸರಾಗಿದ್ದು, ಆನಂತರ ಭಾಷೆಗೆ ಅದು ಅನ್ವಯ ಆಗಲಿಕ್ಕೆ ಆರಂಭ ಆಯಿತು. ಕನ್ನಡ ಅನ್ನೋ ಶಬ್ದವೇ ಬಹಳ ಅದ್ಭುತವಾದದ್ದು. ನಾಡಿಗೂ ಭಾಷೆಗೂ ಈ ಶಬ್ದದಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನು ಒದಗಿಸ್ತಕ್ಕಂಥ ಶಬ್ದ ಜಗತ್ತಿನ ಯಾವ ಭಾಷೆಗೂ ಇಲ್ವೇನೋ ಅಂತ ಅನ್ನಿಸ್ತದೆ. ಅದು ನನ್ನ ಅನುಭವದ ಮಿತಿಯೂ ಇರ್ಬೋದು. ಯಾಕಂದ್ರೆ ಈ ಶಬ್ದಕ್ಕೆ ಇರುವಂಥ ಅರ್ಥಗಳು ಹಲವಾರು. ಆ ಹಲವು ಅರ್ಥಗಳು ಕೂಡ ಆ ಶಬ್ದಕ್ಕೆ ಭಾಷೆಯ ದೃಷ್ಟಿಯಿಂದಲೂ ಅನ್ವಯ ಆಗುತ್ತೆ, ನಾಡಿನ ದೃಷ್ಟಿಯಿಂದಲೂ ಅನ್ವಯ ಆಗುತ್ತೆ.
ಆ ಕಾರಣಕ್ಕಾಗಿಯೇ ನಾನು ಹೇಳಿದೆ, ಕನ್ನಡ ಅನ್ನುವಂತಹದ್ದು ನಾಡನ್ನು ಪ್ರತಿನಿಧಿಸ್ತಿತ್ತು ಅಂತ ಅಂದಾಗ ಕರ್ ಪ್ಲಸ್ ನಾಡು, ಕಪ್ಪು ಮಣ್ಣಿನ ನಾಡು. ಕರ್ ಅಂದ್ರೆ ಕಪ್ಪು ಮಣ್ಣು ಅಂತ. ಇನ್ನೊಂದು ಕರ್ ಪ್ಲಸ್ ನಾಡು ಅಂತ ಅಂದ್ರೆ ಎತ್ತರವಾದ ನಾಡು ಅಂತ. ಕರುಮಾಡು ಅಂತ ಹೇಳಿ ಇವತ್ತಿಗೂ ನಾವು ಕರಾವಳಿ ಪ್ರದೇಶದಲ್ಲಿ ಬಳಸ್ತೀವಿ, ಎತ್ತರವಾದ ನಾಡು ಅಂತ. ಕನ್ನಡ ನಾಡು ಎತ್ತರವಾದ ನಾಡು. ನೀವು ಯಾವ ರಾಜ್ಯಕ್ಕೆ ಹೋಗ್ಬೇಕಾದ್ರೂ ಇಳಿದು ಹೋಗಬೇಕು, ಅಥವಾ ಯಾವ ರಾಜ್ಯದಿಂದ ಬರಬೇಕಾದ್ರೂ ಹತ್ತಿಯೇ ಬರಬೇಕು. ಎತ್ತರವಾದ ಭೂಪ್ರದೇಶ ಇದು. ಆಮೇಲೆ ಕರ್ನಾಡುಗೆ ಕರ್ ಪ್ಲಸ್ ನಾಡು ಅಂತ ಅಂದ್ರೆ ಕರು ಅಂದ್ರೆ ವಿಸ್ತಾರ ಅಂತ ಅರ್ಥ ಕೂಡ ಇದೆ. ಕನ್ನಡ ನಾಡು ಎಷ್ಟು ವಿಸ್ತಾರವಾಗಿತ್ತು ಅನ್ನುವಂತಹದ್ದನ್ನು ಹೇಳಿದರು ಶಿವಪ್ಪನವರು. ಕಾವೇರಿಯಿಂದ ಗೋದಾವರಿ ನಾಡು ಇದು. ಇವತ್ತಿನ ಆಂಧ್ರ ಪ್ರದೇಶದ ಅರ್ಧ ಭಾಗವೂ ಆಚೆ, ಕೇರಳದ ಒಂದಷ್ಟು ಭಾಗಗಳು, ತಮಿಳುನಾಡಿನ ಒಂದಷ್ಟು ಭಾಗ ಕನ್ನಡದ ಭೂಮಿಯಾಗಿತ್ತು. ಇಷ್ಟು ವಿಸ್ತಾರವಾದಂತಹ ನಾಡು ಕನ್ನಾಡು ಆಯಿತು. ಅದು ವಿಸ್ತಾರವಾದ ನಾಡು ಅನ್ನುವಂತಹ ದೃಷ್ಟಿಯಿಂದ ಕೂಡ ಕನ್ನಡ ಅನ್ನುವಂತಹದ್ದು ಅನ್ವಯ ಆಗುತ್ತೆ. ಇನ್ನೊಂದು ಕನ್ ಧಾತುವಿನಿಂದ ಬಂದಿದೆ ಅಂತ ಹೇಳಿ ವಿದ್ವಾಂಸರು ಪರಿಭಾವಿಸ್ತಾರೆ. ಕನ್ ಪ್ಲಸ್ ನಾಡು ಅಂತ. ಕನ್ ಅಂತ ಅಂದ್ರೆ ಪರಿಮಳ ಅಂತ. ಪರಿಮಳದ ನಾಡು ಕನ್ನಡ ನಾಡು. ಶ್ರೀಗಂಧ ಮುಂತಾದಂಥ ಮರಗಳು, ಮಲ್ಲಿಗೆ ಮುಂತಾದಂಥ ಹೂಗಳಿಂದ ತುಂಬಿರುವಂಥ ನಾಡಿದು. ಪ್ರಪಂಚಕ್ಕೆ ಪ್ರಸಿದ್ಧಿ. ಮಲ್ಲಿಗೆ ಹೂವು ಪ್ರಪಂಚದಲ್ಲೇ ಹೆಸರುವಾಸಿ, ಶ್ರೀಗಂಧ ಇಡೀ ವಿಶ್ವದಲ್ಲೇ ಹೆಸರುವಾಸಿ ಇದು. ಹಾಗಾಗಿ ಇದು ಪರಿಮಳದ ನಾಡು ಕೂಡ ಹೌದು. ಇದು ನೆಲದ ದೃಷ್ಟಿಯಿಂದ ಕನ್ನಡ ಅನ್ನುವಂತಹದ್ದು ಎಷ್ಟು ಸಾರ್ಥಕ ಅಂತ. ಭಾಷೆಯ ದೃಷ್ಟಿಯಿಂದ ಕನ್ನಡ ಹೇಗೆ ಸಾರ್ಥಕವಾಗುತ್ತೆ? ಭಾಷೆಗೆ ವ್ಯಾಪ್ತಿ ಹೆಚ್ಚಿದೆ, ನಮ್ಮ ಕನ್ನಡ ಭಾಷೆಗೆ ವ್ಯಾಪ್ತಿ ಹೆಚ್ಚಿದೆ. ಬಹಳ ವಿಸ್ತೃತವಾದ ಭಾಷೆ, ಲಿಪಿಯ ದೃಷ್ಟಿಯಿಂದ, ಸಾಹಿತ್ಯದ ದೃಷ್ಟಿಯಿಂದ, ಪ್ರಾಚೀನತೆಯ ದೃಷ್ಟಿಯಿಂದ, ಇವತ್ತಿಗೂ ಸಾಹಿತ್ಯದ ಸತ್ವದ ದೃಷ್ಟಿಯಿಂದ. ಕನ್ನಡದ ನೆಲವನ್ನು ಕಪ್ಪು ಮಣ್ಣು ಅಂತ ಹೇಳಿ ಕರೆಯುವಾಗ ಸತ್ವದ ಮಣ್ಣದು, ಕಪ್ಪು ಮಣ್ಣು ಫಲವಂತಿಕೆಯ ಸಂಕೇತ. ಹಾಗೆಯೇ ಕನ್ನಡ ಭಾಷೆ ಸತ್ವಯುತವಾದ ಭಾಷೆ, ಬಹಳ ಸತ್ವಯುತವಾದದ್ದು. ಎಷ್ಟು ಸತ್ವಯುತವಾದದ್ದು ಅಂತ ಅಂದ್ರೆ, ಇವತ್ತಿಗೂ ವಿಶ್ವದಲ್ಲಿ ಅತ್ಯಂತ ಕ್ರಿಯಾಶೀಲ ಸಾಹಿತ್ಯ ಕೃತಿಗಳ ರಚನೆ ಆಗ್ತಾ ಇರ್ತಕ್ಕಂಥ ಭಾಷೆಗಳಲ್ಲಿ ಅಗ್ರಸ್ಥಾನ ಯಾವುದಕ್ಕಿದೆ ಅಂದ್ರೆ ಕನ್ನಡಕ್ಕಿದೆ. ಸತ್ವದ ದೃಷ್ಟಿಯಿಂದ ಕನ್ನಡ ಭಾಷೆಯ ಕೃತಿಗಳಿಗೆ ವಿಶ್ವದಲ್ಲಿ ಒಂದು ಮಾನ್ಯತೆ ಇದೆ. ಆದರೆ ವಿಶ್ವದ ಎಲ್ಲ ಭಾಷೆಗಳಿಗೂ ಅನುವಾದ ಆಗ್ಬೇಕಷ್ಟೇ. ವಿಶ್ವದ ಎಲ್ಲ ಭಾಷೆಗಳಿಗೂ, ನಮ್ಮ ಜಗತ್ತಿನ ಎಲ್ಲ ಭಾಷೆಗಳಿಗೆ ಪಂಪನಿಂದ ಹಿಡಿದು ಕುವೆಂಪು ಅವರಿಗೆ ಇತ್ತೀಚೆಗೆ ಬರೀತಾ ಇರ್ತಕ್ಕಂತಹ ಲೇಖಕರನ್ನು ಒಳಗೊಂಡು ಅನುವಾದ ಆಗಿಬಿಟ್ರೆ ಜಗತ್ತಿನ ಅದ್ಭುತ ಸಾಹಿತ್ಯ ಕೃತಿಗಳು ಕನ್ನಡದಲ್ಲಿದ್ದಾವೆ ಅಂತ ಜಗತ್ತಿಗೆ ಗೊತ್ತಾಗುತ್ತೆ.
ಪಂಪ, ಬಸವಣ್ಣ, ಕುಮಾರವ್ಯಾಸ, ಕುವೆಂಪು ಕಾಲಘಟ್ಟದ ಪ್ರತಿನಿಧಿಗಳಷ್ಟೇ ಅವರು. ಕುವೆಂಪು ಒಬ್ಬರು ಸಾಕು ಜಗತ್ತಿಗೆ ಕನ್ನಡ ಭಾಷೆ ಒಂದು ಮಾದರಿ ಭಾಷೆ ಅಂತ ಹೇಳಲಿಕ್ಕೆ. ಜಗತ್ತಿನಲ್ಲಿ ಮಹಾಕವಿಗಳಿದ್ದಾರೆ ಮಕ್ಕಳೇ, ಆದ್ರೆ ಯಾವ ಮಹಾಕವಿಗಳು ಮಹಾಕಾದಂಬರಿಕಾರರಾಗಿಲ್ಲ, ಮಹಾನಾಟಕಾರರಾಗಲಿಲ್ಲ, ಮಹಾಕಥೆಗಾರರಾಗಲಿಲ್ಲ, ಮಹಾಪ್ರಬಂಧಕಾರರಾಗಲಿಲ್ಲ. ಆದರೆ ಕುವೆಂಪು ಮಹಾಕವಿಯೂ ಹೌದು, ಮಹಾಕಾದಂಬರಿಕಾರನೂ ಹೌದು, ಮಹಾಕಥೆಗಾರನೂ ಹೌದು, ಮಹಾಪ್ರಬಂಧಕಾರನೂ ಹೌದು, ಮಹಾವಿಮರ್ಶಕನೂ ಹೌದು, ಎಲ್ಲಕ್ಕಿಂತ ಮಿಗಿಲಾಗಿ ಮಹಾ ಶಿಶು ಸಾಹಿತಿಯೂ ಹೌದು, ಒಬ್ಬ ಶ್ರೇಷ್ಠ ಶಿಶು ಸಾಹಿತಿ.